KSrtc ಸಾರಿಗೆ ನೌಕರರ 38 ತಿಂಗಳ ಹಿಂಬಾಕಿ ಸರಿಸಮಾನ ವೇತನ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ವಿಳಂಬ ಮತ್ತು ಸರ್ಕಾರದ ಬಗ್ಗೆ ಮೃದು ಧೋರಣೆ ತೋರುತ್ತಿರುವ ಸಾರಿಗೆ ನೌಕರರ ಒಕ್ಕೂಟದ ವಿರುದ್ಧ ಸಾರಿಗೆ ನೌಕರರು ಆಕ್ರೋಶ ಹೊರಹಾಕಿದ್ದಾರೆ. ವಿವಿಧ ಬೇಡಿಕೆ ಈಡೇರಿಸುವ ಭರವಸೆಯೊಂದಿಗೆ 5 ವರ್ಷದಿಂದ ಸಾರಿಗೆ ನೌಕರರನ್ನು ಯಾಮಾರಿಸಿಕೊಂಡು ಬಂದಿರುವುದು ಸಾಕು. ಇನ್ನಾದರೂ ಸಾರಿಗೆ ನೌಕರರ ಪರ ಕಾರ್ಯರೂಪಕ್ಕೆ ತರುವಂಥ ಕೆಲಸಗಳನ್ನು ಮಾಡಿ. ನಿಗಮದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ 4 ನಿಗಮದ ನೌಕರರು ಮತ್ತು ಅಧಿಕಾರಿಗಳು 7ನೇ ವೇತನ ಜಾರಿಯಾಗಬೇಕೆಂದು ಪಟ್ಟು ಹಿಡಿದರೆ ನೀವು ಇದನ್ನು ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ ಎನ್ನುತ್ತೀರಿ. ಸಾರಿಗೆ ನೌಕರರಿಗೆ 7ನೇ ವೇತನ ಮಾದರಿ ವೇತನ ಬೇಡ ಎನ್ನುತ್ತಿದ್ದೀರಿ. 4 ವರ್ಷಕ್ಕೊಮ್ಮೆ ನಡೆಯುವ ವೇತನ ಪರಿಷ್ಕರಣೆ ಬೇಕು ಎನ್ನುತ್ತಿದ್ದೀರಿ. ನೀವು ಯಾರ ಪರ? ನೌಕರರ ಒಳಿತಿಗಾಗಿ ಹೋರಾಡಿ ಕೆಲಸ ಮಾಡಿ ಎಂದು ಸಾರಿಗೆ ನೌಕರರು ಕೂಟದ ಅಧ್ಯಕ್ಷ ಚಂದ್ರಶೇಖರ್ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಕೂಟದ ಅಧ್ಯಕ್ಷ ಚಂದ್ರಶೇಖರ್, ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸುವ ಭರವಸೆ ಇದೆ ಎಂದು ಹೇಳಿಕೊಂಡೇ ಈಗ 13 ತಿಂಗಳು ವ್ಯರ್ಥ ಮಾಡಿದ್ದಾರೆ. ಜೊತೆಗೆ 2020ರ ಜನವರಿಯಿಂದ ಅನ್ವಯವಾಗಿರುವ ಶೇಕಡ 15ರಷ್ಟು ವೇತನ ಹೆಚ್ಚಳದ 38 ತಿಂಗಳ ವೇತನ ಹೆಚ್ಚಳದ ಹಿಂಬಾಕಿಯನ್ನು ಇನ್ನೂ ಕೊಡಿಸಿಲ್ಲ ಎಂದು ಕಿಡಿಕಾರುತ್ತಿದ್ದಾರೆ. ಚಂದ್ರಶೇಖರ್ ಅವರೇ, ಸರ್ಕಾರದ ನಡೆ ಬಗ್ಗೆ ಮೃದು ಧೋರಣೆ ತಳೆದಿದ್ದು ಯಾವುದೇ ದೃಢ ನಿರ್ಧಾರ ತೆಗೆದುಕೊಳ್ಳುತ್ತಿಲ್ಲ ಏಕೆ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಸಾರಿಗೆ ನೌಕರರು ಕಾರಣ ಹೇಳುವುದನ್ನು ಬಿಟ್ಟು ಸರಿಸಮಾನ ವೇತನ ಕೊಡಿಸಲು ಮುಂದಾಗಿ, ಇಲ್ಲ ಈ ಒಣ ಪ್ರತಿಷ್ಠೆ ಬಿಟ್ಟು ಹೊರಹೋಗಿ ಎಂದು ಆಗ್ರಹಿಸಿದ್ದಾರೆ. ಹಿಂದಿನ ಹಾಗೂ ಈಗಿನ ಈ ಎಲ್ಲ ಸರ್ಕಾರಗಳು ನಮ್ಮ ಸಾರಿಗೆ ಸಂಸ್ಥೆ ನೌಕರರ ಬಗ್ಗೆ ತಾರತಮ್ಯತೆ ಮಾಡಿಕೊಂಡೇ ಬರುತ್ತಿವೆ. ಈ ಧೋರಣೆ ತಳೆದಿರುವ ಕಾರಣದಿಂದ ಬಹಳಷ್ಟು ಹುದ್ದೆಗಳು ಈಗಲೂ ಖಾಲಿವೆ. ಇದರಿಂದ ನೌಕರರು ಒತ್ತಡದಲ್ಲೇ ಕೆಲಸ ಮಾಡುವಂತಾಗಿದೆ. ಇನ್ನೂ ಸುಧಾರಣೆಯಾಗಿಲ್ಲ ಎಂದು ಬೇಸರ ಹೊರಹಾಕುತ್ತಿದ್ದಾರೆ. ಪ್ರಮುಖವಾಗಿ ನಮ್ಮದು ಸರಿಸಮಾನ ವೇತನದ ಬೇಡಿಕೆ ಇದೆ. ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸುತ್ತದೆ ಎಂಬ ನಂಬಿಕೆ ಇದೆ. ವೇತನ ಪರಿಷ್ಕರಣೆ ಮಾಡುವುದಿದ್ದರೆ ಇಷ್ಟರಲ್ಲಾಗಲೇ ಸರ್ಕಾರ ಮಾಡುತ್ತಿತ್ತು. ಆದರೆ ನಾವು ಕೇಳುತ್ತಿರುವ ಸಮಾನ ವೇತನ ಕೊಡುವ ಸಲುವಾಗಿಯೇ ಸರ್ಕಾರ ಸಿದ್ಧತೆ ಮಾಡಿಕೊಳ್ಳುತ್ತಿದೆ ಎಂಬ ಭರವಸೆ ಇದೆ ಎಂದು ಹೇಳುತ್ತಿರುವ ಚಂದ್ರಶೇಖರ್, ನೌಕರರನ್ನು ಇನ್ನೂ ಎಷ್ಟು ದಿನ ಯಾಮಾರಿಸಲು ಹೊರಟಿದ್ದಾರೆ ಎಂದು ಪ್ರಶ್ನಿಸುತ್ತಿದ್ದಾರೆ. ಇನ್ನು ಬರುವ ಬಜೆಟ್ನಲ್ಲಿ ಸಾರಿಗೆ ಸಿಬ್ಬಂದಿಗಳಿಗೆ ಸರಿಸಮಾನ ವೇತನ ಘೋಷಣೆ ಆಗುತ್ತದೆ ಎಂದು ನಾವು ನಂಬಿ ಕುಳಿತಿದ್ದೇವೆ ಎಂದು ಹೇಳುತ್ತಿದ್ದಾರೆ. ಒಂದು ವೇಳೆ ಕೊಡದಿದ್ದರೆ ಅಧಿವೇಶನ ಮುಗಿಯುವ ಮುನ್ನವೇ ಹೋರಾಟಕ್ಕಿಳಿಯುತ್ತಾರೆಯೇ ಎಂಬ ಪ್ರಶ್ನಿಸಿದ್ದಾರೆ. ನಮಗೆ ನಿಮ್ಮ ಭಿಕ್ಷೆ ಬೇಡ, ಜೊತೆಗೆ ನೌಕರರಿಗೆ ಪ್ರಯೋಜನವಾದ ಮಾತುಗಳು ಭರವಸೆಗಳು ಬೇಡ. ಈಗಾಗಲೇ 38 ತಿಂಗಳ ಶೇಕಡ 15ರಷ್ಟು ವೇತನ ಹಿಂಬಾಕಿ ಬರಬೇಕು ಅಂದರೆ ಕೊಡಿಸಿ. ಜೊತೆಗೆ ಈಗಾಗಲೇ 2024ರ ಜನವರಿ 1ರಿಂದ ಆಗಬೇಕಿರುವ ವೇತನ ಹೆಚ್ಚಳವಾಗದೆ 13 ತಿಂಗಳು ಕಳೆದಿದ್ದು 14ನೇ ತಿಂಗಳು ಆರಂಭವಾಗಿದೆ. ಆದರೂ ಈ ಬಗ್ಗೆ ಯಾವುದೇ ಸ್ಪಷ್ಟತೆಯನ್ನು ನೀಡಿಲ್ಲ.
ಇನ್ನು ಈವರೆಗೆ 2024ರ ಜನವರಿ 1ರಿಂದ ಆಗಬೇಕಿರುವ ವೇತನ ಹೆಚ್ಚಳದ ಬಗ್ಗೆ ಯಾವುದೇ ಸ್ಪಷ್ಟತೆಯನ್ನು ಸರ್ಕಾರ ನೀಡಿಲ್ಲ. ಆ ಬಗ್ಗೆ ಸ್ಪಷ್ಟಪಡಿಸಿ, ಇಲ್ಲ ಸೈಡಲ್ಲಿ ಇದ್ದು ಬಿಡಿ ಎಂದು ಕೂಟದ ಚಂದ್ರಶೇಖರ್ ಸೇರಿದಂತೆ ಕೂಟದ ಪದಾಧಿಕಾರಿಗಳ ನಡೆಯ ಬಗ್ಗೆ ಸಾರಿಗೆ ನೌಕರರು ಅಸಮಾಧಾನ ಹೊರಹಾಕಿದ್ದಾರೆ. ಸಾರಿಗೆ ನೌಕರರ 7ನೇ ವೇತನ ವಿಳಂಬಕ್ಕೆ ಪ್ರಮುಖ ಕಾರಣ ಇದೆ. ನೌಕರರು ಸರಿಸಮಾನ ವೇತನ ಬೇಕು ಎಂದರೆ ನೌಕರರ ಒಕ್ಕೂಟ ಸರಿಸಮಾನ ವೇತನ ಬೇಡ ಎನ್ನುತ್ತಿದ್ದಾರೆ. ಈ ಸಾರಿಗೆ ನೌಕರರು ಹಾಗೂ ಒಕ್ಕೂಟದ ಭಿನ್ನಾಭಿಪ್ರಾಯ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಬೇಡಿಕೆ ವಿಳಂಬ ಮಾಡಲು ಕಾರಣ ಕೊಟ್ಟಂತಾಗಿದೆ. ಹಾಗಾಗಿ ಸಿದ್ದರಾಮಯ್ಯ ಸರ್ಕಾರ ಸರಿಸಮಾನ ವೇತನಕ್ಕೆ ಸಾರಿಗೆ ನೌಕರರು ಆಗ್ರಹಿಸಿದಾಗ ಇಲ್ಲಿಯ ತನಕ ಯಾವುದೇ ಪ್ರತಿಕ್ರಿಯೆ ನೀಡದಿರುವುದು. ಸಾರಿಗೆ ನೌಕರರು ಮತ್ತು ಒಕ್ಕೂಟವು ತಮ್ಮಲ್ಲಿನ ಈ ಗೊಂದಲವನ್ನು ಬಗೆಹರಿಸಿಕೊಂಡು ಒಗ್ಗಟ್ಟಾಗಿ 7ನೇ ವೇತನಕ್ಕೆ ಬೇಡಿಕೆ ಇಟ್ಟರೆ ಖಂಡಿತ ಸ್ವಲ್ಪ ದಿನ ವಿಳಂಬವಾದರೂ ಜಾರಿಯಾಗಬಹುದು. ಇಲ್ಲವಾದರೆ ಪ್ರತಿ ಸಲ ಹೋರಾಟ ಮನವಿ ಮಾಡುತ್ತಲೇ ಕಾಲ ಕಳೆಯಬೇಕಾಗುತ್ತದೆ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಸಾರಿಗೆ ನೌಕರರ ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.